ಬಹಳಷ್ಟು ಜನರಿಗೆ ಜೀವನದಲ್ಲಿ ನೆಮ್ಮದಿ ಕೆಡಿಸಿರುವಂತಹ ಬಹುದೊಡ್ಡ ಸಂಗತಿ ತೂಕ ಇಳಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅನೇಕರಲ್ಲಿ ಇದು ಖಿನ್ನತೆ ಅಥವಾ ಕೀಳಿರಿಮೆಗೂ ಕಾರಣ ಆಗಿದೆ. ಗಿಲ್ಟ್, ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್ ಬಂದ್ಬಿಟ್ಟಿರುತ್ತೆ. ಇದಕ್ಕೆ ಪರಿಹಾರ ಇರೋದು ಡಯಟಿಷಿಯನ್ಗಳ ಬಳಿ ಅಲ್ಲ, ನಿಮ್ಮಲ್ಲೇ. ನಾವು ತುಂಬ ಎಕ್ಸಸೈಸ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಫುಲ್ಲು ಚೆನ್ನಾಗಿ ಓಡ್ತೀವಿ, ಎಲ್ಲ ಮಾಡ್ತೀವಿ. ಎಕ್ಸಸೈಸ್ ಮುಗಿಸ್ಕೊಂಡು ಪಾರ್ಕಿಂದ ಬರಬೇಕಾದ್ರೆ ಹಾಗೆ ಒಂದೆರಡು ಉದ್ದಿನ ವಡೆ ತಿನ್ಕೊಂಡು ಮನೆಗೆ ಬರ್ತೀವಿ. ಓಕೆ, ಇನ್ನೆಲ್ಲಿಂದ ಸಣ್ಣ ಆಗ್ತೀರಾ? ಹದಿನಾರು ಕೆ ಜಿ ಕಡಿಮೆ ಆಗಿದ್ದಾರೆ ಒಟ್ಟು ನಲವತ್ತೆಂಟು ದಿನದಲ್ಲಿ, ಫಾರ್ಟಿ ಏಯ್ಟ್ ಡೇಸಲ್ಲಿ ಸಿಕ್ಸ್ಟೀನ್ ಕೆ ಜಿ ಕಡಿಮೆ ಆಗಿದೆ. Okay, complete healthy food, healthy diet and mentally, emotionally, mentally, physically ಮೂರನ್ನು ಕರೆಕ್ಟಾಗಿ ಮಾಡಿ ಮೆಡಿಟೇಷನ್ಸ್ನ ಮಾಡಿಸೋದ್ರ ಮೂಲಕ ಸಾಕಷ್ಟು ಅವ್ರಿಗೆ ಅದನ್ನು ವರ್ಕ್ ಮಾಡಿಸಿ ಅವರ ವೆಯ್ಟ್ ಲಾಸ್ ಆಗಿದೆ. ನಮಸ್ತೆ. ಮಹಾಬಲ ಸೀತಾಳಭಾವಿಯವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳು. ಸೊ ನಮ್ಮ ಮುಂದಿನ ಚಾಪ್ಟರ್ ಓದೋಣ. ತುಂಬ ಚೆನ್ನಾಗಿದೆ, ತುಂಬ ಜನಕ್ಕೆ ಬೇಕಾಗತ್ತೆ ಇದು, ಆಲ್ಮೋಸ್ಟ್ ಎಲ್ಲ ಬೇಕು. ಇದು ನೋಡಿ ಹೇಗಿದೆ ಅಂತ. ತೂಕ ಇಳಿಯುತ್ತಿಲ್ಲವೆಂಬ ಟೆನ್ಷನ್ಗೆ ಇದೆ ಪರಿಹಾರ. ತೂಕ ಇಳೀತಾ ಇಲ್ಲ ನನಗೆ ಅಂತ ಅನ್ಕೊಳ್ತಾ ಟೆನ್ಷನ್ ಮಾಡ್ಕೊಳ್ಳೋರಿಗೆ ಪರಿಹಾರ ಇದೆ, ವೆಯ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಇದೊಂದು ಜಾಗತಿಕ ಸಮಸ್ಯೆ ಆಗಿದೆ. ಮೂರು ವರ್ಷದಿಂದ ದಿನಾ ಬೆಳಗ್ಗೆ ಎದ್ದು ಜಾಗಿಂಗ್ ಮಾಡಿ ಬೆವರನ್ನ ಸುರಿಸಿ ಕನಿಷ್ಠ ಮೂರು ಕೆ ಜಿ ಕೂಡ ಕಡಿಮೆ ಆಗಿಲ್ಲ ರೀ ಅಂತ ಹೇಳ್ಕೊಂಡು ಓಡಾಡೋರು ಪ್ರತಿ ಬೀದಿಯಲ್ಲಿ ಹುಡುಕಿದ್ರೆ ಒಂದು ಹತ್ತು ಜನ ಆದರೂ ಸಿಗ್ತಾರೆ. ನೆನಪಿರಲಿ, ಎಲ್ಲೋ ಕೆಲವು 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 ವೈದ್ಯಕೀಯ ಕಾರಣಕ್ಕೆ ತೂಕ ಹೆಚ್ಚಾಗಿರೋದು ಬಿಟ್ಟರೆ ಇನ್ನು ಮಿಕ್ಕಿದ ಎಲ್ಲರೂ ಕೂಡ ಸುಲಭವಾಗಿ ತೂಕನ ಇಳಿಸಬಹುದು. ಅದು ಸಾಧ್ಯ ಇಲ್ಲ ಅಂತ ಅನ್ಕೊಳ್ತಾ ಇದ್ದೀರಾ ಅಂದರೆ ಅದು ಸುಳ್ಳು, ಖಂಡಿತ ಸಾಧ್ಯ ಇದೆ, ಆದರೆ ಕಾಮನ್ ಸೆನ್ಸ್ ಬೇಕು ಅಷ್ಟೇ ಅಂತ ಹೇಳ್ತಿದ್ದಾರೆ. ಅಂದರೆ ಇಲ್ಲಿ ಅವ್ರು ಏನು ಹೇಳ್ತಿದ್ದಾರೆ ಗೊತ್ತಾ, ನೀವು ಓದ್ತಾ ಇರೋದು ಡಯಟ್ ಪುಸ್ತಕ ಅಲ್ಲ, ನಾನು ಡಯಟಿಷಿಯನ್ ಕೂಡ ಅಲ್ಲ, ಆದರೂ ಕೂಡ ಇದನ್ನು ಯಾಕೆ ಬರೀತಿದ್ದೀನಿ ಅಂದರೆ ಬಹಳಷ್ಟು ಜನರಿಗೆ ಜೀವನದಲ್ಲಿ ನೆಮ್ಮದಿ ಕೆಡಿಸಿರುವಂತಹ ಬಹುದೊಡ್ಡ ಸಂಗತಿ ತೂಕ ಇಳಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅನೇಕರಲ್ಲಿ ಇದು ಖಿನ್ನತೆ ಅಥವಾ ಕೀಳಿರಿಮೆಗೂ ಕಾರಣ ಆಗಿದೆ. ಗಿಲ್ಟ್, ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್ ಬಂದ್ಬಿಟ್ಟಿರುತ್ತೆ. ಇದಕ್ಕೆ ಪರಿಹಾರ ಇರೋದು ಡಯಟಿಷಿಯನ್ಗಳ ಬಳಿ ಅಲ್ಲ, ನಿಮ್ಮಲ್ಲೇ ಅಂತ ಹೇಳ್ತಿದ್ದಾರೆ. ಎಲ್ಲ ಸಮಸ್ಯೆಗೂ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇರೋದು ನನ್ನ ಒಳಗಡೆನೆ. ಓಕೆ, ನಾನು ನಿರ್ಧಾರ ಮಾಡೋ ತನಕ ಯಾವುದೂ ನನ್ನ ಜೀವನದಲ್ಲಿ ನಡೆಯಲ್ಲ, ಅದೊಂದು ಚೆನ್ನಾಗಿ ತಿಳ್ಕೊಂಬಿಡಿ. ನಿರ್ಧಾರ ಹೆಂಗೆ ಮಾಡ್ತಿರ್ತೀವಿ ನಮಗೆ ಗೊತ್ತಿಲ್ಲದೆ ಅನ್ನೋದು ನೀವು ತಿಳ್ಕೊಬೇಕು ಅಂತಿದ್ರೆ ನಮ್ಮ ವರ್ಕ್ಶಾಪ್ಗಳಿಗೆ ಬನ್ನಿ. ಓಕೆ, ಸೊ ಯಾಕಂದರೆ ನಾನೆಲ್ಲ ಡೀಪಾಗಿ ಹೇಳಲಿಕ್ಕಾಗಲ್ಲ.
ನಾವು ಹೇಗೆ ನಮ್ಮ ವೆಯ್ಟ್ನ ನಾವು ಲೂಸ್ ಮಾಡ್ಕೋಬೋದು ಅಂತ ಅಂದರೆ, ನಮಗೆ ಕೊಬ್ಬು ನಮ್ಮ ಬಾಡಿಯಲ್ಲಿ ಬೇಡವಾಗಿರುವಂತಹ ಫ್ಯಾಟ್ ನಮ್ಮ ಹತ್ರ ಇರುತ್ತೆ. ಆ ಫ್ಯಾಟನ್ನು ಆಚೆ ಕಳಿಸ್ಬೇಕು, ಹೊಸ ಫ್ಯಾಟು ಹೆಚ್ಚಾಗದೇ ಇರೋ ಥರ ನೋಡ್ಕೋಬೇಕು. ಅಂದರೆ ಗುಡ್ ಫ್ಯಾಟ್ ಅಲ್ಲ, ಬ್ಯಾಡ್ ಕೊಲೆಸ್ಟ್ರಾಲ್ ಆಯಿತಾ, ಬರದೇ ಇರೋ ಥರ ನೋಡ್ಕೋಬೇಕು. ಅದು ಬರಬಾರ್ದು ಅಂದರೆ ನಾವು ಎಷ್ಟು ಕ್ಯಾಲೋರಿ ಊಟ ಮಾಡ್ತೀವೋ ಅದಕ್ಕಿಂತ ಹೆಚ್ಚು ನಾವು ದೈಹಿಕ ಶ್ರಮನ ಮಾ ಪಡೋದ್ರಿಂದ, ಅಂದರೆ ಎಕ್ಸಸೈಸ್ ನಾವೇನು ತಿಂತೀವಿ ಅದಕ್ಕಿಂತ ಹೆಚ್ಚು ಎಕ್ಸಸೈಸ್ ಮಾಡೋದ್ರಿಂದ ತೂಕ ಇಳಿಸ್ಕೋಬಹುದು. ಇದು ನೀವು ಎಂಥ ಜಗತ್ಪ್ರಸಿದ್ಧ ಡಯಟಿಷಿಯನ್ ಹತ್ರ ಹೋದರೂ ಕೂಡ ಅವ್ರು ಕೊಡೋ ಪ್ಲ್ಯಾನ್ ಕೂಡ ಇದೇನೆ. ಓಕೆ, ಅಂದರೆ ನಮಗೇನಾಗುತ್ತೆ, ನಾವು ತುಂಬ ಎಕ್ಸಸೈಸ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಫುಲ್ಲು ಚೆನ್ನಾಗಿ ಓಡ್ತೀವಿ, ಎಲ್ಲ ಮಾಡ್ತೀವಿ. ಎಕ್ಸಸೈಸ್ ಮುಗಿಸ್ಕೊಂಡು ಪಾರ್ಕಿಂದ ಬರಬೇಕಾದ್ರೆ ಹಾಗೆ ಒಂದೆರಡು ಉದ್ದಿನ ವಡೆ ತಿನ್ಕೊಂಡು ಮನೆಗೆ ಬರ್ತೀವಿ. ಓಕೆ, ಇನ್ನೆಲ್ಲಿಂದ ಸಣ್ಣ ಆಗ್ತೀರಾ ಅಂತ ಕೇಳ್ತಾ ಇದ್ದಾರೆ. ಕರೆಕ್ಟ್ ಅಲ್ಲ? ಓ, ಇವತ್ತು ನಾನು ಅಲ್ಲಿಂದ ಬರ್ತಾ ಇದ್ದೆ, ಸುಸ್ತಾಗೋಯ್ತು ಅಂದ್ಬಿಟ್ಟು ಉದ್ದಿನ ವಡೆ ಅಂತೆ, ಬಜ್ಜಿ ಬೋಂಡ ಅಂತೆ, ಎಕ್ಸಸೈಸ್ ಮಾಡ್ಕೊಂಡು ಬರಬೇಕಾದ್ರೆ ಇವನ್ನೆಲ್ಲ ತಿನ್ಕೊಂಬರೋದು. ಇನ್ನೆಲ್ಲಿಂದ ಸಣ್ಣ ಆಗ್ತೀವಿ? ಈಗ ಸಮಸ್ಯೆಗೆ ಪರಿಹಾರ ಎಲ್ಲಿದೆ? ನಾವು ನಿಜವಾಗ್ಲೂ ಸಣ್ಣ ಆಗಬೇಕು ಅಂತಿದ್ರೆ ಚೆನ್ನಾಗಿ ಎಕ್ಸಸೈಸ್ ಮಾಡಿದ್ಮೇಲೆ ಆಮೇಲೆ ನಾವು ಬಿಸಿನೀರು, ನಿಂಬೆಹಣ್ಣಿನ ಜ್ಯೂಸು, ಎಳ್ನೀರು, ಹಣ್ಣುಗಳು, ಈ ಥರದನ್ನ ಓಕೆ. ಬಟ್ ನಾವು ಟೆಂಪ್ಟೇಷನ್, ನಮ್ಮ ನಾಲ್ಗೆನ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಅಂದರೆ ನಮ್ಮ ಬದುಕು ಹಾಳಾಗುತ್ತೆ ಆ್ಯಂಡ್ ನಮ್ಮ ದೇಹನೂ ಹಾಳಾಗುತ್ತೆ, ಆರೋಗ್ಯನೂ ಹಾಳಾಗುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಅಂದರೆ ನಮ್ಮ ನಾಲ್ಗೆ, ನಾವೇನು ಮಾತಾಡ್ತಿದ್ದೀವಿ ಅನ್ನೋದ್ರ ಮೇಲೆ ನಮ್ಮ ಬದುಕು ನಿಂತಿದೆ. ನಮ್ಮ ಜೊತೆಲಿ ಯಾರಿರಬೇಕು ಯಾರಿರಬಾರ್ದು ಎಲ್ಲ ನಮ್ಮ ನಾಲ್ಗೆ, ನಮ್ಮ ಕಂಟ್ರೋಲ್ ಅಲ್ಲಿದೆ. ಹಾಗೆ ನಮ್ಮ ಆರೋಗ್ಯ ಇರೋದು ನಮ್ಮ ನಾಲ್ಗೆಲೆ, ನಾಲ್ಗೆ ರುಚಿ. ಸೊ ಅದನ್ನು ಒಂಚೂರು ನಾನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ, ಪ್ರಾಕ್ಟಿಕಲ್ ಆಗಿ ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಅದಕ್ಕೆಲ್ಲ ಪರಿಹಾರ ನಮ್ಮ ಹತ್ರನೇ ಇದೆ ಅಲ್ವಾ ಅಂತ. ಹೇಗೆ ಅಂದರೆ ನೀವು ಜಸ್ಟ್ ಯೋಚನೆ ಮಾಡಿ, ಹಳ್ಳಿಯಲ್ಲಿ ಜನರು ಯಾಕೆ ಅವಾಗೆಲ್ಲ ಅವ್ರಿಗೆ ಬೊಜ್ಜಿರಲಿಲ್ಲ? ಹಳೆ ಕಾಲದಲ್ಲಿ ಜನರಲ್ಲಿ ಯಾಕೆ ಬೊಜ್ಜಿನ ಸಮಸ್ಯೆನೇ ಇರಲಿಲ್ಲ? ಯಾಕೆ ಅಂದರೆ ಇಡೀ ದಿನ ಏನಾದರೂ ಒಂದು ಕೆಲಸ ಮಾಡ್ತಾನೇ ಇರ್ತಿದ್ರು, ತಮ್ಮ ಕೆಲಸವನ್ನು ತಾವೇ ಮಾಡ್ಕೊಳ್ತಾ ಇದ್ರು, ದಿನಚರಿ ಅವ್ರದ್ದು ಶ್ರಮದಿಂದ ಕೆಲಸ ಮಾಡ್ತಾಯಿದ್ರು. ಬೆಳಗ್ಗೆ ಎದ್ದು ಜಾಗಿಂಗ್ ಮಾಡೋದು ಅಥವಾ ಜಿಮ್ಗೆ ಹೋಗೋದು ಅಷ್ಟೇ ಅಂತ ಇವತ್ತು ನಾವು ಮಾಡ್ತಾ ಇದ್ದೀವಿ. ಆದರೆ ಅವರು ಮನೆ ಕೆಲಸನೂ ಅವರೇ ಮಾಡ್ತಾಯಿದ್ರು. ಈಗ ಮನೆ ಕೆಲಸಕ್ಕೆ ಆಳು ಬರ್ತಾರೆ, ಪಾತ್ರೆ ತೊಳೆಯೋಕ್ಕೂ ಆಳಿರ್ತಾರೆ, ಬಟ್ಟೆ ಒಗ್ಯೋಕ್ಕೆ ವಾಷಿಂಗ್ ಮಿಷಿನ್ ಇದೆ, ಏನು ಅಕ್ಕಿ ರುಬ್ಬಕ್ಕೆ ಮಿಕ್ಸಿ ಇದೆ, ಏನಾದರೂ ಜಸ್ಟ್ ಪಕ್ಕದ ಅಂಗಡಿಗೆ ಹೋಗಿ ಬರೋಕ್ಕೂ ನಮ್ಮ ಹತ್ರ ಸ್ಕೂಟಿ ಇದೆ. ಹಾಗಿದ್ಮೇಲೆ ನಾವು ಸಾಮಾನು ತೊಗೊಂಡು ಭಾರ ಇಟ್ಕೊಂಡು ಬರೋಕ್ಕಾಗಲ್ಲ ಅಂಗಡಿಯಿಂದ ಅಂತ ಹೇಳಿ ನಮಗೆ ಹೋಮ್ ಡೆಲಿವರಿ ಇದೆ. ಇನ್ನು ಎಲ್ಲಿಂದ ಸಣ್ಣ ಆಗ್ತೀರಾ ಅಂತ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ ಅಂತ ಹೇಳ್ತಿದ್ದಾರೆ ಅಲ್ವಾ? ಎಷ್ಟು ಚೆನ್ನಾಗಿದೆ. ಆ್ಯಂಡ್ ನಮಗೆ ಮೊದಲನೇ ಮಹಡಿಗೆ ಹತ್ತಕ್ಕಾಗಲ್ಲ ಅಂತ ಇವಾಗ ನಮಗೆ ಲಿಫ್ಟ್ಗಳಿದೆ, ಮನೆ ಒಳಗಡೆನೇ ಲಿಫ್ಟ್ ಮಾಡ್ಕೊಂಡಿದ್ದೀವಿ. ಯಾಕೆ ವಯಸ್ಸಾದ್ಮೇಲೆ ಮಂಡಿ ನೋವು ಬರುತ್ತಲ್ಲ ಅಂತ ಈಗಲೇ ಲಿಫ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ನಾವು ಏಜ್ ಇದ್ದಾಗಿಂದ ಕರೆಕ್ಟಾಗಿ ಹತ್ತಿ ಇಳಿದ್ರೆ, ಸರಿಯಾಗಿ ಆರೋಗ್ಯನ ಬ್ಯಾಲೆನ್ಸ್ ಮಾಡಿದ್ರೆ ವಯಸ್ಸಾದ್ಮೇಲೂ ನಮಗೇನೂ ಆಗಲ್ಲ.
ಆದರೆ ನಮಗೆ ಗೊತ್ತು ವಯಸ್ಸಾದ್ಮೇಲೆ ನಮಗೆ ಮಂಡಿ ನೋವು ಬರುತ್ತೆ ಅಂತ. ಯಾಕಂದರೆ ನಾವು ಮುಂಚೆನೇ ಹತ್ತಿ ಇಳಿದು ಎಕ್ಸಸೈಸ್ ಮಾಡಿರಲ್ಲ ಅಲ್ವಾ, ಅದಕ್ಕೆ ಲಿಫ್ಟ್ ಹಾಕ್ಕೊಂಡ್ಬಿಡ್ತೀವಿ. ಸಿ ಏಜ್ ಚಿಕ್ಕದಿದ್ದಾಗ ಲಿಫ್ಟಲ್ಲಿ ಯೂಸ್ ಮಾಡಿದ್ರೆ ಇನ್ನು ಹೆಂಗೆ ಮಂಡಿ, ಭಗವಂತ ಕೊಟ್ಟಿರೋದು ಮಂಡಿ ಏನಕ್ಕೆ ಅಲ್ವಾ, ಮಡ್ಚಕ್ಕೆ, ನಮಗೆ ಕಾಲು ಕೊಟ್ಟಿರೋದು ನಿಂತ್ಕೊಳ್ಳೋಕ್ಕೆ, ಎಲ್ಲನೂ ಕೊಟ್ಟಿರ್ತಾರೆ. ನಾವು ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ದೇ ಇದ್ದರೆ ತುಕ್ಕಿಡ್ದು ಬಿಡುತ್ತೆ. ಆವಾಗ ಹೋಗ್ತಾ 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 ಅದ್ರ ಕ್ವಾಲಿಟಿ ಕಳ್ಕೊಳ್ಳುತ್ತೆ. ಹೇಗೆ ಕಬ್ಬಣ ತುಕ್ಕಿಡ್ದು ಆಮೇಲೆ ಅದ್ರ ಕ್ವಾಲಿಟಿ ಹೋಗುತ್ತೋ ಅದೇ ಥರ ನಮ್ಮ ಮಂಡಿನೂ ಕೂಡ ಯಾವುದೇ ಆಗಿರಲಿ, ನಾವು ಯಾವುದೇ ವಸ್ತುನ ಸರಿಯಾಗಿ ಬಳಸಬೇಕಾಗಿರೋ ರೀತಿ ಬಳಸಲಿಲ್ಲ ಅಂದರೆ ಅದು ಡೆಫಿನೆಟ್ಲಿ ನಮಗೆ ಫೈನಲಿ ಡ್ಯಾಮೇಜ್ ಮಾಡುತ್ತೆ. ಅದು ವಸ್ತುನೇ ಆಗಿರಲಿ, ನಮ್ಮ ದೇಹದ ಪಾರ್ಟೇ ಆಗಿರಲಿ. ಓಕೆ, ಸೊ ಹಾಗಾಗಿ ನಮ್ಗೆ ಇವತ್ತು ಏನಾಗಿದೆ, ನಾವು ಟಿ ವಿ ಹಾಕೋದಕ್ಕೆ ಅವಾಗೆಲ್ಲ ಹೋಗಿ ತಿರುಗಿಸ್ತಾ ಇದ್ರು, ಬಟ್ ಇವಾಗ ರಿಮೋಟ್ ಇದೆ ಆ್ಯಂಡ್ ಅದ್ರ ಜೊತೆ ನಾವು ಸೋಫಾ ಇದೆ ಇವಾಗ. ಆವಾಗ ಕೆಳಗಡೆ ಕುತ್ಕೊಂಡು ಊಟ ಮಾಡ್ತಾಯಿದ್ರು, ಇವಾಗ ಡೈನಿಂಗ್ ಡೈನಿಂಗ್ ಟೇಬಲ್ ಇದೆ. ಆವಾಗ ಕೆಳಗಡೆ ಕುತ್ಕೊಂಡಾದರೂ ಟಿ ವಿ ನೋಡ್ತಾಯಿದ್ರು, ಇವಾಗ ಸೋಫಾ ಮೇಲೆ ಕುತ್ಕೊಂಡು ಮಲ್ಕೊಂಡು ಚಿಪ್ಸ್ ತಿನ್ಕೊಂಡು ಟಿ ವಿ ನೋಡ್ತಾ ಇರ್ತೀವಿ. ಆಚೆ ಹೋದರೆ ಸಾಕು, ಅವಾಗೆಲ್ಲ ಈ ಚಾಟ್ಸ್ ಅನ್ನೋದೇ ಇರಲಿಲ್ಲ, ಬಟ್ ಇವಾಗ ಚಾಟ್ಸು ತಿನ್ನೋದೆಲ್ಲ ಬಂದಿದೆ. ಅವೆಲ್ಲ ಬಂದು ನಮ್ಮನ್ನು ಹಾಳು ಮಾಡಿಲ್ಲ, ನಾವು ಅದ್ರ ಹತ್ರ ಹೋಗಿ ನಾವು ಹಾಳಾಗಿದ್ದೀವಿ. ಓಕೆ, ಸೊ ಇಲ್ಲಿ ನಾವು ನೋಡಬೇಕಾಗಿರೋದು ನಿಮ್ಮ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಇದನ್ನೆಲ್ಲ ಸೈಡ್ಗಿಟ್ಟು ಮುನ್ನೂರ ಅರವತ್ತೈದು ದಿನ ಒಂದು ಚಾಲೆಂಜ್ನ ತಗೊಂಡು ಹತ್ತು ಸಾವಿರ ಹೆಜ್ಜೆಗಳನ್ನು ಪ್ರತಿದಿನ ನಾನು ನಡಿತೀನಿ ಅಂತ ಡಿಸೈಡ್ ಮಾಡಿ ಮುನ್ನೂರ ಅರವತ್ತೈದು ದಿನ ಒಂದು ದಿನನೂ ಬಿಡದೆ ಹತ್ತು ಸಾವಿರ ಹೆಜ್ಜೆಗಳನ್ನು ನೀವು ಹಾಕ್ಕೊಂಡು, I mean ಆ್ಯಪ್ನ ಹಾಕ್ಕೊಂಡು ನಡೆದು ಏನು ಆಹಾರ ತಿನ್ನಬೇಕು ಅನ್ನೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ನಿದ್ದೆ ಎಷ್ಟು ಬೇಕಷ್ಟು ಮಾಡಿ, ಆ್ಯಂಡ್ ನಾನು ಸಣ್ಣ ಆಗಿದ್ದೀನಿ ಅಂತ ಫಸ್ಟು ಫೀಲ್ ಮಾಡಿ ಆಟೋಮೆಟಿಕ್ಕಾಗಿ ನಾವು ತೂಕ ಇಳಿಸ್ಕೋಬೋದು. ಫಾರ್ ಎಕ್ಸಾಂಪಲ್, ನಾವು ನಮ್ಮ ವರ್ಕ್ಶಾಪ್ಗಳಲ್ಲಿ ಇದನ್ನು ಮಾಡಿಸಿದ್ದೀವಿ. ಜಸ್ಟು ಮೂವತ್ತು ದಿನದಲ್ಲಿ ಮೂವತ್ತು ದಿನದಲ್ಲಿ ಹೆಲ್ದಿಯಾಗಿ ಏಳು ಕೆ ಜಿಯಿಂದ ಹತ್ತು ಕೆ ಜಿನ ನಾವು ಇಳಿಸಿದ್ದೀವಿ. ಹೆಲ್ದಿಯಾಗಿ ಮೆಂಟಲಿ ಮತ್ತು ಎಮೋಷ್ನಲಿ ತಗೊಂಡು ಎಕ್ಸಸೈಸ್ ಕೂಡ ಮಾಡದೆ ಇಳಿಸಿದ್ದೀವಿ. ಅಂದರೆ ನಮ್ಮ ಮೈಂಡ್ಗೆ ಅಷ್ಟು ಪವರ್ ಇದೆ ಆ್ಯಂಡ್ ನಮ್ಮ ಫುಡ್ ಎರಡನ್ನೂ ನಾವು ಇಲ್ಲಿ ಹೇಳ್ತೀವಿ. ಫಸ್ಟು ಅವ್ರ ಮೈಂಡ್ ಪ್ರಿಪೇರ್ ಮಾಡಿ ಮಾಡ್ತೀವಿ. ತುಂಬ ಜನ ಇದ್ದಾರೆ, ಬಟ್ ರೀಸೆಂಟಾಗಿ ಇತ್ತೀಚೆಗಾಗಿದ್ದು ಒಂದು ಏನಂದರೆ ಹದಿನಾರು ಕೆ ಜಿ ಕಡಿಮೆ ಆಗಿದ್ದಾರೆ ಒಟ್ಟು ನಲವತ್ತೆಂಟು ದಿನದಲ್ಲಿ, ಫಾರ್ಟಿ ಏಯ್ಟ್ ಡೇಸಲ್ಲಿ ಸಿಕ್ಸ್ಟೀನ್ ಕೆ ಜಿ ಕಡಿಮೆ ಆಗಿದೆ. Okay, complete healthy food, healthy diet and mentally, emotionally, mentally, physically ಮೂರನ್ನು ಕರೆಕ್ಟಾಗಿ ಮಾಡಿ ಮೆಡಿಟೇಷನ್ಸ್ನ ಮಾಡಿಸೋದ್ರ ಮೂಲಕ ಸಾಕಷ್ಟು ಅವ್ರಿಗೆ ಅದನ್ನು ವರ್ಕ್ ಮಾಡಿಸಿ ಅವರ ವೆಯ್ಟ್ ಲಾಸ್ ಆಗಿದೆ ಹೆಲ್ದಿ ವೇಯಲ್ಲಿ. ಹಾಗಂತ ಮತ್ತೆ ಬಂದ್ಬಿಡುತ್ತಾ ಏನಾದರೂ ತೊಗೊಂಡವ್ರು ಸಣ್ಣ ಆದ್ರ? ಖಂಡಿತ ಇಲ್ಲ, ಹೊರಗಡೆದು ಯಾವುದೂ ತೊಗೊಂಡಿಲ್ಲ, ಫುಡ್ಡಲ್ಲಿ ಆಹಾರದಲ್ಲಿ ಅವರು ಆಗಿರೋದು. ಅದರ ಜೊತೆಗೆ ನೆಕ್ಸ್ಟ್ ಏನು ಮೇಂಟೈನ್ ಮಾಡಬೇಕು ಅನ್ನೋದನ್ನು ನಾವು ಅವರಿಗೆ ಚಾಟ್ ಕೊಡ್ತೀವಿ. ಅಂದರೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ, ಇವರು ಜಾಗತಿಕ ಸಮಸ್ಯೆಗೆ ಆಥರು ಒಂದು ಅವೇರ್ನೆಸ್ ಕೊಟ್ಟಿದ್ದಾರೆ ಬುಕ್ ಮೂಲಕ.
ಅದೇ ನಾವು EMO GYM ಅದೇ ಜಾಗತಿಕ ಸಮಸ್ಯೆಗೆ ಪ್ರಾಕ್ಟಿಕಲ್ ಆಗಿ ಮಾಡಿಸ್ತಾ ಇದ್ದೀವಿ. ಇವರು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ಅಂತ ಕೊಟ್ಟಿದ್ದಾರೆ, ನಾವು ಪ್ರಾಕ್ಟಿಕಲ್ ಆಗಿ ಮಾಡಿಸ್ತಾ ಇದ್ದೀವಿ. ಅದಕ್ಕೆ ನನಗೆ ಇವರ ಒಂದು ಚಾಪ್ಟರ್ಸ್ಗಳು ಬಹಳ ಇಷ್ಟ ಆಗಿದ್ದು, ಆ ಇಂಟೆನ್ಷನ್ ನನಗೆ ಇಷ್ಟ ಆಗಿದ್ದು. ಯಾಕಂದರೆ ನನಗೆ ಅರ್ಥ ಆಗಿದ್ದೇನೆಂದರೆ, ಕೆಲವರು ಓದ್ತಾರೆ, ಕೆಲವರು ಓದಲ್ಲ. ಆ್ಯಂಡ್ ತುಂಬ ಜನದ ಪ್ರಾಬ್ಲಮ್ ಎಲ್ರಿಗೂ ಎಲ್ಲ ಗೊತ್ತು, ಆದರೆ ಮಾಡ್ಸೋಕ್ಕಾಗಲ್ಲ. ಬಟ್ ಟು ಬಿ ಫ್ರ್ಯಾಂಕ್, ನಮ್ಮ EMO GYM ಬರೀ ನಾವು ಹೇಳ್ತಾ ಇಲ್ಲ, ಅದನ್ನು ಮಾಡಿಸ್ತಾ ಇದ್ದೀವಿ. ಯಾಕೆ ಅಂದರೆ ನಮಗೆ ಗೊತ್ತು ಪ್ರಾಕ್ಟಿಕಲಿ ಕೆಲವರು ಕೇಳ್ಬಿಟ್ಟು ಬಿಟ್ಬಿಡ್ತಾರೆ ಮೋಟಿವೇಶನ್ ಥರ, ಬಟ್ ಮಾಡಿಸಿದ್ರೆ ಮಾತ್ರನೇ ಅವ್ರಿಗೆ ರಿಸಲ್ಟ್ ಬರೋದು ಅಂತ ಅದ್ರ ಮೇಲೆ ನಾವು ಫೋಕಸ್ ಮಾಡ್ತೀವಿ. ಸೊ ತೂಕ ಇಳಿಸ್ಕೊಳ್ಳೋದು ಖಂಡಿತ ಟೆನ್ಷನ್ ಅಲ್ಲ. ಕರೆಕ್ಟಾಗಿ ಯೋಚನೆ ಮಾಡಿ, ಫಸ್ಟ್ ನೀವು ಡಿಸೈಡ್ ಮಾಡಿ ನೀವು ತೂಕ ಇಳಿಸ್ಬೇಕಾ ಬೇಡವಾ ಅಂತ. ಹ್ಞೂ ಅನ್ನೋದಾದರೆ ನಿರ್ಧಾರ ಮಾಡಿ, ಎಷ್ಟು ಕೆ ಜಿ ಇಳಿಸ್ಬೇಕಂತ ಇದ್ದೀರಾ ಅಂತ ಡಿಸೈಡ್ ಮಾಡಿ, ಅದಾದ ಮೇಲೆ ಅದಕ್ಕೆ ತಕ್ಕಂಥ ಸ್ಟೆಪ್ಗಳನ್ನು ಗಟ್ಟಿ ಮನಸ್ಸು ಮಾಡಿ ತಗೊಳ್ಳಿ. ಇವ್ರು ಹೇಳಿರೋ ಪ್ರಕಾರ ಹತ್ತು ಸಾವಿರ ಹೆಜ್ಜೆಗಳನ್ನು ಮುನ್ನೂರ ಅರವತ್ತೈದು ದಿನ ನಡೀರಿ, ಫುಡ್ಡನ್ನು ಮೇಂಟೈನ್ ಮಾಡಿ, ಪಾಸಿಟಿವ್ ಆಗಿರಿ, ಮೆಡಿಟೇಷನ್ ಮಾಡಿ, ಖಂಡಿತ ಸಣ್ಣ ಆಗೇ ಆಗ್ತೀವಿ, I mean fit ಆಗ್ತೀವಿ. Okay, thank you.